ಬಾಂಬ್ ಹೋಗಿದ್ದಾರೆ, ಅದಕ್ಕೊಂದು ಎರಡು ವರ್ಷ ಮೂರು ವರ್ಷ ಜೈಲು ಶಿಕ್ಷೆ ಕೊಡ್ರಿ. ಜೈಲು ಶಿಕ್ಷೆ ಯಾಕೆ ಅಂತ ಪ್ರಶ್ನಿಸುವ ಒಂದು ಅವಕಾಶ ಇತ್ತು. ಇಡೀ ಪಂಜಾಬದ ಜನ ಹೋಗಿ ಅವರಿಗೆ ವಿನಂತಿಸಿಕೊಂಡ್ರು ಗಾಂಧೀಜಿಯವರಿಗೆ. ಆದರೆ ಗಾಂಧೀಜಿ ಹೇಳ್ತಾರೆ, I agree was a patriot, ಆತ ದೇಶಭಕ್ತ ಅಂತ ನಾನು ಒಪ್ಕೋತೇನೆ, ಆದ್ರೆ ದಾರಿ ಬಿಟ್ಟ ದೇಶಭಕ್ತ ಅಂದ್ರು. ಗಾಂಧೀಜಿ ಅವರೇ, ನೀವು ಹೇಗೆ ಸ್ವಾತಂತ್ರ್ಯ ಹೋರಾಟಗಾರರು, ಭಗತ್ ಸಿಂಗ್ ಹಾಗೆ ಸ್ವಾತಂತ್ರ್ಯ ಹೋರಾಟಗಾರ ಅಂತ. ಭಗತ್ ಸಿಂಗ್ನನ್ನ ಉಳಿಸಿ ಪಾಪ ಜೈಲಿನಲ್ಲಿ ಒಳ್ಳೆ ವರ್ತನೆಯಿಂದ ಹೊರಗೆ ಬರ್ಬೋದಾಗಿತ್ತು. ಅಂತ ಒಂದು ಮಹಾನ್ ವ್ಯಕ್ತಿ ಗಲ್ಲು ಶಿಕ್ಷೆ ತಪ್ಪಿಸುವಂತ ಅವಕಾಶ ಗಾಂಧೀಜಿಯವರಿಗಿತ್ತು. ಅವರು ಎರಡನೇ ದೊಡ್ಡ ಬಹಿರಂಗ ಪರಿಷತ್ನಾಗ ನಾನು ಭಗತ್ ಸಿಂಗ್ ಬಗ್ಗೆ ಮಾತಾಡೋದಿಲ್ಲ ಅಂತ ಖಡಾಖಂಡಿತವಾಗಿ ಹೇಳಿದರು. ಇದು ಒಂದನೇದು. ಇದನ್ನ ಅವರು ಓದೋರು ತಿಳಿಸಬೇಕು ಯಾಕೆ. ನೆಕ್ಸ್ಟ್, ಗಾಂಧೀಜಿಗಿಂತ ಶ್ರೇಷ್ಠವಾದಂಥ ಸ್ವಾತಂತ್ರ್ಯ ಹೋರಾಟಗಾರ ಭಗತ್ ಯಾರು? ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇದ್ರು. ಅವರು ಪ್ರಧಾನಿ ಆಗ್ಬೋದಾಗಿತ್ತು. ಎರಡು ಬಾರಿ ಅವರು ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದರು. ಯಾಕೆ ಸುಭಾಷ್ ಚಂದ್ರ ಬೋಸರು ಕಾಂಗ್ರೆಸ್ ಅನ್ನ ಬಿಟ್ಟು ಫಾರ್ವರ್ಡ್ ಬ್ಲಾಕ್ ಅನ್ನ ಸ್ಥಾಪಿಸಿದ್ರು ಅನ್ನೋದನ್ನ ಹೇಳೋದು. ಅದಕ್ಕೆ ಕಾರಣ ಗಾಂಧೀಜಿ ಯಾಕೆ? ಕೊನೆಗೆ ಭಾರತ ವಿಭಜನೆ ಮಾಡುವುದಿಲ್ಲ, ಭಾರತ ವಿಭಜನೆ ಮಾಡಬೇಕಾದ್ರೆ ನನ್ನನ್ನು ವಿಭಜನೆ ಮಾಡಿ ಅಂತ ಹೇಳಿದಂತಹ ಗಾಂಧೀಜಿಯವರು ಭಾರತ ವಿಭಜನೆಗೆ ಯಾಕೆ ಒಪ್ಕೊಂಡ್ರು? ಒಂದು. ಎರಡನೇದು, ಸಾವಿರಾರು ಮಂದಿ ಗಾಂಧೀಜಿ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು. ಆದ್ರೆ ಗಾಂಧಿ ಒಬ್ಬರೇ ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ. ಐದು ಲಕ್ಷ ಜನ ಪ್ರಾಣ ಕೊಟ್ಟರೆ ಈ ದೇಶದ ಸಂಬಂಧ. ಕೊನೆಗೆ ಗಾಂಧೀಜಿ ಭಾರತದ ಪ್ರಧಾನಿ ಯಾರಾಗಬೇಕು ಅನ್ನೋದು ಕಾರ್ಯಕಾರಿ ಮಂಡಳಿ ನಿರ್ಣಯ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ವೋಟಿಂಗ್ ಆಗ್ತದೆ. ಸರ್ದಾರ್ ವಲ್ಲಭಭಾಯಿ ಪಟೇಲ್ಗೆ ಹದಿಮೂರು ಓಟು ಬರ್ತವೆ. ಗಾಂಧೀಜಿಯವರು ಮೊದಲಿಂದ ಹೇಳ್ಕೊಂಡಂತ ನೆಹರುಗೆ ಎರಡೇ ಎರಡು ಓಟು ಬರ್ತವೆ. ಎರಡು ಓಟು ಬಿದ್ದವರನ್ನ ಪ್ರಧಾನಿ ಯಾಕೆ ಮಾಡಿದ್ರಿ? ಅಟಲ್ ನಮ್ಮ ಸರ್ದಾರ್ ವಲ್ಲಭಭಾಯಿ ಪಟೇಲನ್ನ ಯಾಕೆ ಪ್ರಧಾನಿ ಮಾಡಲಿಲ್ಲ?
ಈ ಪ್ರಶ್ನೆ ಯಾಕೆ ನೀವು ಅಡ್ವಾನ್ಸ್ ನೆಹರೂಗೆ ಪ್ರಧಾನಿ ಮಾಡ್ತೀರಂತ ನೀವು ಆಶ್ವಾಸನೆ ಕೊಟ್ರಿ? ಅದಕ್ಕಿಂತ ಸಮರ್ಥರಿದ್ದಿದ್ದಿಲ್ವ? ಒಂದು ವೇಳೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಈ ದೇಶದ ಪ್ರಧಾನಿ ಆಗಿದ್ದರೆ ಈ ದೇಶದ ಅನೇಕ ಸಮಸ್ಯೆಗಳು ಇರ್ತಿರ್ಲಿಲ್ಲ. ಮುಂದೆ ಮತ್ತೆ ಅದೇ ಗುಜರಾತದ ವ್ಯಕ್ತಿ ಬಂದು ಅವೆಲ್ಲ ಸಮಸ್ಯೆ ಸಾಲ್ವ್ ಮಾಡಬೇಕಾಗಿತ್ತು. ಇದು ಇಷ್ಟೆಲ್ಲ ಅದ್ಭುತ ಗಾಂಧಿ ಬಗ್ಗೆ ಎಲ್ಲರೂ ಮಾತಾಡಿದ್ರಲ್ಲ, ಹಾಗೆ ನೋಡಿದ್ರೆ ನಾವು ಗಾಂಧಿಯನ್ನ ಹೃದಯದಲ್ಲಿ ಇಟ್ಕೊಂಡು ಮೆರೆಸಬೇಕಾಗಿತ್ತು. ಅಷ್ಟು ಅದ್ಭುತವಾಗಿ ಗಾಂಧಿ ಬಗ್ಗೆ ಎಲ್ಲರೂ ಹೇಳಿದ್ರು, ಎಲ್ಲ ನಾವು ಹಿಂದೆಲ್ಲ ಹೇಳಿದ್ರು. ಆದರೆ ಅಂಥ ಮಹಾನ್ ವ್ಯಕ್ತಿ ಯಾಕೆ ನಾಥೂರಾಮ್ ಗೋಡ್ಸೆ ಅವರ ಗುಂಡಿಟ್ಟು ಕೊಂದ? ನಮಗೆಲ್ಲ ನಮ್ಮ ಕಲಿಸಿದಂಥ ಉಪನ್ಯಾಸಕರು ಪಠ್ಯಪುಸ್ತಕದಲ್ಲಿ ಇಷ್ಟೇ ಹೇಳ್ತಾರೆ, ಏನು ಮಹಾತ್ಮ ಗಾಂಧೀಜಿಯವರು ಬಿರ್ಲಾ ಹೌಸ್ನಿಂದ ವಿಭಾ ಮತ್ತು ಇನ್ನೊಬ್ಬರು ಯಾರೋ ಮಹಿಳೆ ಹೆಗಲ ಮೇಲೆ ಕೈ ಹಾಕೊಂಡು ಪ್ರಾರ್ಥನೆಗೆ ಬರ್ತಾ ಇದ್ರು. ನಾಥೂರಾಮ್ ಗೋಡ್ಸೆ ಸಾರ್ವಜನಿಕರಿಂದ ಬಂದು ಗಾಂಧೀಜಿ ಕಾಲು ಮುಗಿದು ಗುಂಡು ಹೊಡಿತಾನೆ ಅಂತ ಅನ್ನುವಂಥದ್ದು. ಗಾಂಧೀಜಿ ಹೇ ರಾಮ್ ಅಂತ ಹೇಳ್ತಾ ಸತ್ರು ಇಷ್ಟು ಹೇಳ್ತಾರೆ. ಆದರೆ ಗಾಂಧೀಜಿಗೂ ನಾಥೂರಾಮ್ ಗೋಡ್ಸೆಗೂ ಯಾವ್ದ್ಯಾವುದೇ ಸಂಬಂಧ ಇದ್ದಿದ್ದಿಲ್ಲ, ಯಾವ ಯಾರಿಗೂ ಮೋಸ ಮಾಡಿಲ್ಲ, ಹತ್ತು ಪೈಸಾ ಒಬ್ರಿಗೊಬ್ರು ಅನ್ಯಾಯ ಆಗಿದ್ದಿಲ್ಲ. ಆದರೆ ಅಂತ ಒಬ್ಬ ಜಾಣ ಗಾಂಧೀಜಿಯವ್ರನ್ನ ಯಾಕೆ ಬಂದ? ಯಾಕೆ ನಮ್ಮ ಪಠ್ಯಕ್ರಮದಲ್ಲಿ ಉಪನ್ಯಾಸಕರು ಮಹಾತ್ಮ ಗಾಂಧೀಜಿಯನ್ನ ನಾಥೂರಾಮ್ ಯಾಕೆ ಹೊಡೆದ ಅಂತ ಹೇಳಬೇಕಾಗಿತ್ತು? ಹೇಳಿ ನೋಡೋಣ, ಯಾಕೆ ಹೇಳೋದಿಲ್ಲ? ಏನು ವೈಯಕ್ತಿಕ ದ್ವೇಷ ಇತ್ತ? ಹೇಳಿದರೆ ಗಾಂಧೀಜಿಗೆ ಇರುವಂಥ ಗೌರವ ಉಳಿಯುವುದಿಲ್ಲ ಅನ್ನೋ ಕಾರಣಕ್ಕಾಗಿ ಯಾರು ಹೇಳೋದಿಲ್ಲ. ಯಾಕೆ? ಅವನೇನು ದಾಟಿದ್ದ ಕೊಲೆಗಾರ ಏನೂ ಇಲ್ಲ. ನಾಥೂರಾಮ್ ಕೊಂದಿದ್ದು ಒಂದೇ ಒಂದು ಗಾಂಧಿನ. ಸಾವಿರಾರು ಮಂದಿ ಕೊಂದವರನ್ನ ಪಠ್ಯಕ್ರಮದಲ್ಲಿ ನಾವು ಓದ್ತೇವೆ. ನಾಥೂರಾಮ್ ಗೋಡ್ಸೆ ಬರೀತಾರೆ, ಅವರು ಇಂಗ್ಲೀಷ್ನಲ್ಲಿ ಕಾದಂಬರಿ ಬರೆಯೋ ಜಾಣಿದ್ರು, ಜೈನಾಗಿ ಬರೀತಾರೆ, ವೈ ಅಸಾಸಿನೇಟ್ ಗಾಂಧಿ, ನಾನೇಕೆ ಗಾಂಧಿಯನ್ನು ಕೊಂದೆ. ಈ ಮೂರು ಅವಕಾಶದಲ್ಲಿ ಮಹಾತ್ಮ ಗಾಂಧೀಜಿಯವರು ಸರಿಯಾದ ನಿರ್ಣಯ ತಗೊಂಡಿದ್ರೆ, ಭಗತ್ ಸಿಂಗ್ನ ಉಳಿಸಿದ್ರೆ, ಸರ್ದಾರ್ ವಲ್ಲಭಾಯಿ ಪಟೇಲರನ್ನು ಪ್ರಧಾನಿ ಮಾಡಿದ್ರೆ ಇನ್ನೂ ದೊಡ್ಡ ಮಹಾನ್ ವ್ಯಕ್ತಿ ಆಗ್ತಿದ್ರು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.